Hi hello welcome back to Asha's Plants and Flowers YouTube channel. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ದಾಸವಾಳ ಗಿಡದ ಕೇರ್ ಟಿಪ್ಸ್ ಬಗ್ಗೆ ಹೇಳ್ಕೊಡ್ತಾ ಇದ್ದೀನಿ. ಯಾಕಂತಂದರೆ ಬಿಸಿಲು ಹೆಚ್ಚಾದಂತೆಲ್ಲ ದಾಸವಾಳ ಗಿಡದಲ್ಲಿ ಹೂಗಳು ತುಂಬ ಚೆನ್ನಾಗಿ ಬರುತ್ತೆ, ಜೊತೆಗೆ ಅದರ ಅದರಲ್ಲಿ ತುಂಬ ಒಂದು ಸಮಸ್ಯೆಗಳು ಕೂಡ ಕಾಡ್ತಾ ಇರುತ್ತೆ. ತುಂಬ ಜನ ನನಗೆ ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ನಮ್ಮ ದಾಸವಾಳ ಗಿಡದಲ್ಲಿ ಮೊಗ್ಗುಗಳು ಉದುರ್ತಾ ಇದೆ, ಎಲೆಗಳು ಹಳದಿ ಆಗ್ತಾ ಇದೆ, ಮೊಗ್ಗುಗಳೇ ಬರ್ತಾ ಇಲ್ಲ, ಹೂಗಳೇ ಬರ್ತಾ ಇಲ್ಲ ಅಂತ. ಅದಕ್ಕೆ ಏನೆಲ್ಲ ಕಾರಣಗಳಿದೆ, ಅದನ್ನು ಯಾವ ರೀತಿ ನಾವು ಸರಿಪಡಿಸ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ಹೂಗಳಾಗಬೇಕು ಅಂತ ಯಾರಿಗೆ ತಾನೇ ಇಷ್ಟ ಇರಲ್ಲ. ಚಿಕ್ಕ ಕಟಿಂಗ್ ಇದು ನಾನು ಮಳೆಗಾಲದಲ್ಲಿ ನೆಟ್ಟಿದ್ದೆ, ಎಷ್ಟು ದೊಡ್ಡದಾಗಿದೆ ನೋಡಿ. ಇನ್ನೂ ಅದೇ ಗ್ರೋ ಬ್ಯಾಗ್ನಲ್ಲಿದೆ. ಇದಕ್ಕೆ ನಾನು ಹೆಚ್ಚಿಗೆ ಏನು ಫರ್ಟಿಲೈಸರ್ ಹಾಕಿಲ್ಲ. ನಾನು ಯಾವಾಗ ಲಿಕ್ವಿಡ್ ಫರ್ಟಿಲೈಸರ್ ರೆಡಿ ಮಾಡ್ತೀನೋ ಅದರಲ್ಲಿ ಸ್ವಲ್ಪ ಏನು ಮಾಡ್ತೀನಿ, ಒಂದು ಐವತ್ತರಿಂದ ಅರವತ್ತು ಎಮ್ ಎಲ್ನಷ್ಟು ಲಿಕ್ವಿಡ್ ಫರ್ಟಿಲೈಸರ್ ಹಾಗೂ ಒಂದು ಇಪ್ಪತ್ತು ದಿನಗಳಿಗೆ ಒಂದು ಅರ್ಧ ಮುಟ್ಟಿಗೆಯಷ್ಟು ಕಂಪೋಸ್ಟನ್ನು ಹಾಕಿರ್ತೀನಿ. ಅಷ್ಟರಲ್ಲಿ ಎಷ್ಟು ಚೆನ್ನಾಗಿ ಇದು ಗ್ರೋ ಆಗ್ತಾ ಇದೆ ನೋಡಿ. ಈ ರೀತಿ ಗಿಡಗಳು ಆಗಬೇಕು ಅಂತಂದರೆ ನಾವು ಕೆಲವೊಂದು ವಿಷಯಗಳ ಬಗ್ಗೆ ಗಮನ ವಹಿಸಬೇಕು. ಅದು ಯಾವುದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತೀನಿ. ಅದನ್ನು ಯಾವ ರೀತಿ ಸರಿಪಡಿಸ್ಬೇಕು ಅನ್ನೋದನ್ನು ನೋಡೋಣ ಬನ್ನಿ. ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಸ್ವಲ್ಪನಾದರೂ ಇನ್ಫಾರ್ಮೇಟಿವ್ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಆಗಿದ್ರೆ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ದಾಸವಾಳ ಗಿಡದಲ್ಲಿ ಎಲೆಗಳು ಉದುರ್ತಾ ಇದೆ, ತುಂಬಾ ಹಳದಿ ಆಗ್ತಾ ಇದೆ ಅಂತಂದರೆ ನಿಮ್ಮ ಗಿಡದಲ್ಲಿ ಯಾವ ರೀತಿಯ ಒಂದು ಬದಲಾವಣೆ ಆಗ್ತಾ ಇದೆ ಅನ್ನೋದನ್ನು ನೀವು ಮೊದಲನೇದಾಗಿ ಗಮನಿಸಬೇಕು. ಆ ಒಂದು ಕಾರಣಗಳನ್ನು ತಿಳ್ಕೊಂಡಾಗ ಮಾತ್ರ ನಾವು ಗಿಡಗಳನ್ನು ರಿಕವರಿ ಮಾಡ್ಕೊಳ್ಳೋದಕ್ಕೆ, ಗಿಡಗಳನ್ನು ಆರೋಗ್ಯಕರವಾಗಿ ಬೆಳೆಸ್ಕೊಳ್ಳೋದಕ್ಕೆ ನಮಗೆ ಸಹಾಯ ಆಗುತ್ತೆ. ಬಿಸಿಲು ಹೆಚ್ಚಾದಂತೆಲ್ಲ ಗಿಡಗಳಿಗೆ ಏನಾಗಬೇಕು, ಮೂರರಿಂದ ನಾಲ್ಕು ಗಂಟೆ ಅಥವಾ ಮಿನಿಮಮ್ ಐದು ಗಂಟೆಯ ಬಿಸಿಲು ತುರುಕಿದ್ರೂ ಸಾಕು. ಬಿಸಿಲು ಒಂದು ವೇಳೆ ತುಂಬಾ ಸುಡ್ತಾ ಇದೆ, ಆವಾಗ ನೀವು ಗಿಡಗಳನ್ನು ಹಾರ್ಶಾಗಿರುವಂಥ ಬಿಸಿಲಿನಲ್ಲಿ ಇಟ್ಟಿದ್ರೂ ಕೂಡ ಗಿಡದ ಎಲೆಗಳೇನಾಗುತ್ತೆ, ಹಳದಿ ಆಗುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು, ತುಂಬ ಬಿಸಿಲಿದೆ ಅಂತಂದರೆ ನೀವು ಇಡುವಂಥ ಗಿಡಗಳಿಟ್ಟಿರುವಂಥ ಪ್ಲೇಸ್ನಲ್ಲಿ ನೀವು ಸಾಧ್ಯವಾದಷ್ಟು ಏನು ಮಾಡಿ ಗ್ರೀನ್ ನೆಟ್ಟನ್ನು ಹಾಕುವಂಥ ಒಂದು ಅರೇಂಜ್ಮೆಂಟನ್ನು ಮಾಡ್ಕೊಳ್ಳಿ. ಇಲ್ಲ ನಮ್ಗೆ ಆಗ್ತಾ ಇಲ್ಲ ಅಂತಂದರೆ ಏನು ಮಾಡಿ, ಗಿಡಗಳನ್ನು ಹತ್ತತ್ರ ಇಟ್ಕೊಳ್ಳಿ. ಇದರಿಂದ ಗಿಡಗಳು ತಂಪಾಗಿರೋದಕ್ಕೆ ಸಹಾಯ ಆಗುತ್ತೆ. ಗಿಡದ ಮಣ್ಣಿನಲ್ಲಿ ಹೆಚ್ಚಿಗೆ ಬಿಸಿಲು ತಲುಪಲ್ಲ. ಹೀಗಿರುವಾಗ ಮಣ್ಣು ಏನಾಗಲ್ಲ, ಕಂಪ್ಲೀಟಾಗಿ ಡ್ರೈ ಆಗೋದು ಕಡಿಮೆ ಆಗುತ್ತೆ. ಬೇರುಗಳಿಗೆ ತುಂಬ ಒಂದು ಬಿರುಸಾದಂಥ ಬಿಸಿಲು ಹತ್ತೋದು ಕೂಡ ತಲುಪೋದು ಕೂಡ ಕಡಿಮೆ ಆಗುತ್ತೆ. ಆವಾಗ ಏನಾಗ್ಬೋದು, ಕೆಲವೊಮ್ಮೆ ನಿಮ್ಮ ಗಿಡದ ಎಲೆಗಳು ಅಥವಾ ಮೊಗ್ಗುಗಳು ಹಳದಿಯಾಗಿ ಉದುರ್ತಾ ಇದ್ದರೆ ತಕ್ಕ ಮಟ್ಟಿಗೆ ಏನಾಗುತ್ತೆ, ಕಡಿಮೆ ಆಗುತ್ತೆ ನೋಡಿ. ಆ ನಂತರ ನೀವು ಗಿಡಗಳಿಗೆ ಎಲ್ಲ ರೀತಿಯ ಫರ್ಟಿಲೈಸರ್ ಕೊಡ್ತಾ ಇದ್ದೀರಾ, ಎಲ್ಲ ರೀತಿಯ ಆರೈಕೆ ಮಾಡ್ತಾ ಇದ್ದೀರಾ, ಆದರೂ ಕೂಡ ಎಲೆಗಳು ಉದುರ್ತಾ ಇದೆ ಅಂತಂದರೆ ಅದಕ್ಕೆ ಕೆಲವೊಂದು ಕಾರಣಗಳಿವೆ ನೋಡಿ. ಈ ರೀತಿ ಮೊಗ್ಗುಗಳು ಬರ್ತಿದ್ದಂತೆ ಅದ್ರ ಮೇಲೆ ಬಿಳಿ ಬಣ್ಣದ ಹುಳುಗಳು ಬಂದು ಮೆತ್ಕೊಳ್ಳುತ್ತೆ. ಇದನ್ನು ಮಿಲಿ ಬಗ್ಸ್ ಅಂತ ಕರೀತಾರೆ. ಈ ಮಿಲಿ ಬಗ್ಸ್ ಏನು ಮಾಡುತ್ತೆ, ಮೊದಲನೇದಾಗಿ ಎಲೆಗಳ ಹಿಂಬದಿಯಲ್ಲಿ ಕೂತ್ಕೊಂಡು ಆ ನಂತರ ಮೊಗ್ಗುಗಳು ಎಲ್ಲಿ ಬರುತ್ತೋ, ಎಲ್ಲಿ ಚಿಗುರು ಬರುತ್ತೋ ಅಲ್ಲಿಗೆ ಬಂದು ಆ ಮೊಗ್ಗಿನಲ್ಲಿರುವಂಥ ರಸವನ್ನು ಹೀರ್ಕೊಳ್ಳುತ್ತೆ. ನೀವು ಮಣ್ಣಿನಲ್ಲಿ ಕಂಟಿನ್ಯೂಯಸ್ ಆಗಿ ಫರ್ಟಿಲೈಸರ್ ಹಾಕ್ತಾ ಇರ್ತೀರಾ, ಅದಕ್ಕೆ ತಕ್ಕಂತೆ ಈ ಗಿಡದಲ್ಲಿ ಗ್ರೋತ್ ಕೂಡ ಆಗ್ತಾ ಇರುತ್ತೆ. ಆದರೆ ಆ ಗ್ರೋತ್ ಆಗ್ತಿದ್ದಂತೆ, ಮೊಗ್ಗುಗಳು ಬರ್ತಿದ್ದಂತೆ ಮಿಲಿ ಬಗ್ಸ್ ಕೂಡ ಅಲ್ಲಿ ಬಂದು ಆ ಮೊಗ್ಗುಗಳು ಅರಳದೇ ಇರೋ ರೀತಿ ಏನು ಮಾಡುತ್ತೆ, ಅದರಲ್ಲಿರುವಂಥ ಒಂದು ಪೋಷಕಾಂಶಗಳನ್ನು ಹೀರ್ಕೊಂಡ್ಬಿಟ್ಟು ಅದಲ್ಲೇ ಉದುರು ಹೋಗೋ ರೀತಿ ನೋಡ್ಕೊಳ್ಳುತ್ತೆ. ಎರಡನೇದಾಗಿ ಗಾರ್ಡನನ್ನು ನೀವೇನು ಮಾಡಿ ಸಾಧ್ಯವಾದಷ್ಟು ಕ್ಲೀನಾಗಿ ಇಟ್ಕೊಳ್ಳಿ. ಯಾವುದೇ ರೀತಿಯ ಗಾರ್ಡನ್ ವೇಸ್ಟ್ ಆಗಿರ್ಬೋದು, ಉದುರಿರುವಂಥ ಎಲೆಗಳು, ಮೊಗ್ಗುಗಳನ್ನು ಅಲ್ಲೇ ಬಿಸಾಡಬೇಡಿ. ಇದರಿಂದ ಏನಾಗುತ್ತೆ, ಗಿಡಗಳಿಗೆ ಇನ್ನಷ್ಟು ಫಂಗಸ್ ಬರೋ ರೀ ಚಾನ್ಸಸ್ ಹೆಚ್ಚಾಗುತ್ತೆ. ಆ ಉದುರಿರುವಂಥ ಎಲೆಗಳಾಗಿರ್ಬೋದು, ಮೊಗ್ಗುಗಳಾಗಿರ್ಬೋದು, ಅದರಲ್ಲಿ ಏನಾಗಿರುತ್ತೆ, ಹುಳುಗಳಿರುತ್ತೆ. ಅವು ಏನಾಗುತ್ತೆ, ಮತ್ತೆ ಹಾರಿ ಮತ್ತೆ ನಿಮ್ಮ ಹೆಲ್ದಿಯಾಗಿರುವಂಥ ಗಿಡಗಳ ಮೇಲೆ ಬಂದು ಕೂತ್ಕೊಳ್ಳುತ್ತೆ. ಆ ನಂತರ ನೀರಿನ ಪಾತ್ರ ಮುಖ್ಯವಾದದ್ದು. ನೀವು ಎಷ್ಟು ನೀರು ಹಾಕ್ತಾ ಇದ್ದೀರಾ, ಯಾವಾಗ ನೀರು ಹಾಕ್ತಾ ಇದ್ದೀರಾ, ಎಷ್ಟು ಅಳತೆಯಲ್ಲಿ ನೀರು ಹಾಕ್ತಾ ಇದ್ದೀರೋ ಇದ್ದೀರಾ ಅನ್ನೋದು ಕೂಡ ಒಂದು ಮುಖ್ಯವಾದಂಥ ಕಾರಣ ಆಗುತ್ತೆ. ನೋಡಿ, ಈ ರೀತಿ ಮಣ್ಣು ಕಂಪ್ಲೀಟಾಗಿ ಡ್ರೈ ಆಗೋವರೆಗೂ ನೀವು ಏನಾದರೂ ನೀರು ಹಾಕದೇ ಇದ್ರಿ ಅಂತಂದರೆ ಇದು ಕಾಮನ್. ಯಾಕಂತಂದರೆ ಈ ರೀತಿ ಆದಾಗ ಗಿಡದಲ್ಲಿ ಏನಾಗುತ್ತೆ, ಎನರ್ಜಿ ಲೆವೆಲ್ ಕಡಿಮೆ ಆಗುತ್ತೆ. ಯಾವುದೇ ಗಿಡದ ಮುಖ್ಯ ಒಂದು ಆಧಾರ ಏನು ಅಂತಂದರೆ ನೀರು. ನೀರು ಕಂಪ್ಲೀಟಾಗಿ ಅದರಲ್ಲಿ ಒಣಗಿ ಹೋಗ್ತಾ ಇದೆ ಅಂತಂದರೆ ಆವಾಗ ಗಿಡದ ಎಲೆಗಳಲ್ಲಿ ಎನರ್ಜಿ ಲೆವೆಲ್ ಕಡಿಮೆ ಆಗುತ್ತೆ. ನಾವು ಹಾಕುವಂಥ ನ್ಯೂಟ್ರಿಯೆಂಟ್ಸ್ ಗಿಡಗಳಿಗೆ ಚೆನ್ನಾಗಿ ತಲುಪಲ್ಲ. ಆವಾಗ ಏನಾಗುತ್ತೆ, ಮೊಗ್ಗುಗಳಾಗಿರ್ಬೋದು, ಎಲೆಗಳಾಗಿರ್ಬೋದು ಹಳದಿಯಾಗಿ ಉದುರೋದಕ್ಕೆ ಶುರು ಆಗುತ್ತೆ. ಆ ನಂತರ ನೀವೇನು ಮಾಡಬೇಕು, ಸ್ವಲ್ಪ ಏನಾದರೂ ಮಣ್ಣು ಮುಟ್ಟಿಗೆಯಲ್ಲಿ ಹಿಡಿದ ತಕ್ಷಣ ಕಂಪ್ಲೀಟಾಗಿ ಉದುರು ಹೋಗ್ತಾ ಇದೆ, ಅದರಲ್ಲಿ ಮಾಯ್ಶ್ಚರ್ ಕಡಿಮೆ ಆಗ್ತಾ ಇದೆ ಅಂತಂದರೆ ನೀವೇನು ಮಾಡಬೇಕು, ತಕ್ಷಣ ಅದಕ್ಕೆ ನೀರು ಹಾಕಬೇಕು. ಆದರೆ ನೀರು ಯಾವಾಗ ಹಾಕಬೇಕು? ಹತ್ತು ಹನ್ನೆರಡು ಗಂಟೆಯ ಉರಿ ಬಿಸಿಲಿನಲ್ಲಿ ನೀರನ್ನು ಹಾಕಬೇಡಿ. ಇದರಿಂದ ಗಿಡನೂ ಬರ್ನ್ ಆಗುತ್ತೆ, ಬೇರುಗಳು ಕೂಡ ಬರ್ನ್ ಆಗುತ್ತೆ. ಸಾಧ್ಯವಾದಷ್ಟು ಹತ್ತು ಗಂಟೆಯ ಒಳಗಡೆ ನೀರನ್ನು ಹಾಕೋದ್ರಿಂದ ಗಿಡಗಳು ಹೆಲ್ದಿಯಾಗಿ ಬೆಳೆಯೋದಕ್ಕೆ ಸಹಾಯ ಮಾಡುತ್ತೆ. ಆ ನಂತರ ನೋಡಿ, ಈ ರೀತಿ ಮಣ್ಣು ಅಂಟಂಟಾಗಿದೆ, ಆದರೂ ನೀವು ಮತ್ತೆ ಮತ್ತೆ ನೀರು ಹಾಕ್ತಿದ್ದೀರಾ. ಆವಾಗ ಏನಾಗುತ್ತೆ, ನಾವು ಹಾಕಿರುವಂಥ ಮಣ್ಣಿನಲ್ಲಿ ಪೋಷಕಾಂಶಗಳು ಹರಿದೋಗ್ಬಿಡುತ್ತೆ, ಗಿಡಗಳಿಗೆ ಯಾವುದೇ ರೀತಿ ನ್ಯೂಟ್ರಿಯೆಂಟ್ಸ್ ಸಿಗಲ್ಲ. ಆ ನಂತರ ಮಣ್ಣು ಏನಾಗುತ್ತೆ, ಮೇಲಿನ ಮೇಲೆ ನೀರನ್ನು ಹಾಕೋದ್ರಿಂದ ಎಲ್ಕಲೈನ್ ಆಗುತ್ತೆ, ಅಂತಂದರೆ ಕ್ಷಾರೀಯ ಒಂದು ಅಂಶವನ್ನು ಪಡ್ಕೊಳ್ಳುತ್ತೆ. ಇದರಿಂದ ಮಣ್ಣಿನಲ್ಲಿ ಸಿಟ್ರಿಕ್ ಲೆವೆಲ್, ಆಸಿಡಿಕ್ ಲೆವೆಲ್ ಕಮ್ಮಿ ಆದರೂ ಕೂಡ ಏನಾಗುತ್ತೆ, ಗಿಡದ ಎಲೆಗಳು ಹಳದಿ ಆಗುತ್ತೆ. ಹಾಗಾಗಿ ಓವರ್ ವಾಟರಿಂಗ್ ಕೂಡ ಮಾಡಬೇಡಿ. ಇದರಿಂದ ಗಿಡಗಳಿಗೆ ಫಂಗಸ್ ಬರುತ್ತೆ, ಗಿಡಗಳು ಚೆನ್ನಾಗಿ ನಾವು ಹಾಕುವಂಥ ನ್ಯೂಟ್ರಿಯೆಂಟ್ಸನ್ನು ಹೀರ್ಕೊಳ್ಳಲ್ಲ. ಹಾಗಾಗಿ ಮೇಲ್ಗಡೆ ಕೂಡ ಅದು ತಲುಪಿಸೋದಕ್ಕೆ ಅಡ್ಡಿ ಉಂಟಾಗಿ ಆವಾಗ ಕೂಡ ಗಿಡದ ಎಲೆಗಳು ಮತ್ತು ಮೊಗ್ಗುಗಳು ಹಳದಿಯಾಗಿ ಉದುರೋದಕ್ಕೆ ಶುರು ಆಗುತ್ತೆ. ಹಾಗಾಗಿ ಹೆಚ್ಚಿನ ನೀರನ್ನು ಕೂಡ ಹಾಕಬೇಡಿ. ಗಿಡಗಳಿಗೆ ನಮ್ಮ ದೇಹ ಯಾವ ರೀತಿ ಒಂದು ಲಿಮಿಟ್ನಲ್ಲಿ ಬೆಳೀತಾ ಇರುತ್ತೋ ಅದೇ ರೀತಿ ಗಿಡಗಳಿಗೂ ಕೂಡ ಒಂದು ಲಿಮಿಟ್ನಲ್ಲಿ ನೀವೇನು ಮಾಡಬೇಕು, ಯಾವುದೇ ಒಂದು ವಸ್ತುಗಳನ್ನು ಹಾಕಿದರೂ ಕೂಡ ಚೆನ್ನಾಗಿ ಅದಕ್ಕೆ ತಲುಪೋ ರೀತಿ ಇರಬೇಕು. ನೋಡಿ, ಇನ್ನೊಂದು ಗಿಡ ತೋರಿಸ್ತಾ ಇದ್ದೀನಿ. ಇದು ಕಟಿಂಗ್ನಿಂದ ಬೆಳೆಸಿರುವಂಥದ್ದು. ಈ ಒಂದು ದಾಸವಾಳ ಗಿಡ ತುಂಬ ಚೆನ್ನಾಗಿ ಬೆಳೆದಿದೆ, ಆದರೆ ಇದರಲ್ಲಿ ನೀರಿನ ಅಂಶ ಯಾವ ರೀತಿ ಕಡಿಮೆಯಾಗಿದೆ. ನಾನು ಇದನ್ನು ಏನು ಮಾಡಿದ್ದೀನಿ, ನಿನ್ನೆಯಿಂದ ನೀರನ್ನು ಹಾಕಿಲ್ಲ. ಯಾಕೆ ಅನ್ನೋದಾದರೆ ನಿಮಗೆ ತೋರಿಸೋದಕ್ಕೆ ಅಂತಲೇ ಇದನ್ನು ಈ ರೀತಿ ಇಟ್ಟಿರೋದು. ಸೊ ನೋಡಿ, ಇಲ್ಲಿ ಈ ರೀತಿ ಹಳದಿಯಾಗಿರುವಂಥ ಎಲೆಗಳು ಅದರಲ್ಲೇ ಉಳ್ಕೊಂಡ್ಬಿಟ್ಟಿದೆ, ಅದರಲ್ಲಿ ಉದುರೋಗಿದೆ ಅಂತಂದರೆ ಆವಾಗ ಇದನ್ನು ಇದರಿಂದ ಸಾಧ್ಯವಾದಷ್ಟು ರಿಮೂವ್ ಮಾಡಿ. ಇದರಿಂದ ಕೂಡ ಏನಾಗುತ್ತೆ, ಮಣ್ಣಿನಲ್ಲಿ ಹಾಗೂ ಗಿಡಗಳ ಮೇಲೆ ಫಂಗಸ್ ಬರೋದಕ್ಕೆ ಇದು ಕಾರಣ ಆಗುತ್ತೆ.
ಒಂದು ಈ ರೀತಿ ಬಾಕ್ಸ್ ಅಥವಾ ಒಂದು ಡಸ್ಟ್ಬಿನ್ ಮಾಡ್ಕೊಂಡ್ಬಿಡಿ. ಡೈಲಿ ನೀವೇನು ಮಾಡಿ ಉದುರಿರುವಂಥ ಎಲೆಗಳನ್ನು, ಮೊಗ್ಗುಗಳನ್ನು ಅದರಲ್ಲಿ ಹಾಕಿ ಸಾಧ್ಯವಾದಷ್ಟು ಅದನ್ನು ದೂರನೇ ಏನು ಮಾಡಿ ಡಿಸ್ಕಾರ್ಡ್ ಮಾಡಿಬಿಡಿ. ಇದರಿಂದ ಗಿಡಗಳಿಗೆ ಯಾವುದೇ ರೀತಿ ಫಂಗಸ್ ಬರದೇ ಇರೋ ರೀತಿ ನೀವು ನೋಡ್ಕೊಳ್ಬೋದು. ನೋಡಿ, ಈ ರೀತಿ ಕಟಿಂಗ್ನಿಂದ ಬೆಳೆಸಿರುವಂಥ ದಾಸವಾಳ ಗಿಡದಲ್ಲಿ ತುಂಬ ಚೆನ್ನಾಗಿ ಮೊಗ್ಗು ಬರ್ತಾ ಇದೆ. ಆದರೆ ಈ ಗಿಡದಲ್ಲಿ ನಾನು ನೀರನ್ನೇ ಹಾಕಿಲ್ಲ. ನೀರು ಹಾಕದೇ ಇರೋ ಕಾರಣದಿಂದ ಈ ಎಲೆಗಳೇನಾಗ್ತಾ ಇದೆ, ತುಂಬಾ ವೀಕಾಗಿ ಕಾಣಿಸ್ತಾ ಇದೆ. ಹೀಗಿರುವಾಗ ಎಲೆಗಳೇ ವೀಕ್ ಆಗಿರಬೇಕಾದ್ರೆ ಅವು ಆಹಾರವನ್ನು ಚೆನ್ನಾಗಿ ರೆಡಿ ಮಾಡಲ್ಲ. ಆಹಾರ ಚೆನ್ನಾಗಿ ರೆಡಿ ಆಗಲಿಲ್ಲ ಅಂತಂದರೆ ಮೊಗ್ಗುಗಳಿಗೆ ಚೆನ್ನಾಗಿ ಸಪ್ಲೈ ಆಗಲ್ಲ. ಹೀಗಿರುವಾಗ ಅಲ್ಲಿ ಏನಾಗುತ್ತೆ, ಮತ್ತೆ ಪುನಃ ಮೊಗ್ಗು ಉದುರುವಂಥ ಸಾಧ್ಯತೆ ಕಂಡುಬರುತ್ತೆ. ನೋಡಿ, ಈ ಒಂದು ಗಿಡದಲ್ಲಿ ನೀರಿನ ಅಂಶ ಚೆನ್ನಾಗಿದೆ, ಅತಿಯಾಗೂ ಇಲ್ಲ ಅತಿ ಕಡಿಮೆಯೂ ಇಲ್ಲ. ಇದರ ಎಲೆಗಳು ನೀವು ನೋಡ್ತಾ ಇರ್ಬೋದು ಎಷ್ಟು ಹೆಲ್ದಿಯಾಗಿ ಎಷ್ಟು ಒಂದು ಖಡಕ್ಕಾಗಿ ಕಾಣಿಸ್ತಾ ಇದೆ. ಈ ರೀತಿ ಇರಬೇಕು ಅಂತಂದರೆ ನಾವು ನೀರನ್ನು ಹಿತಮಿತವಾಗಿ ಗಿಡಗಳಿಗೆ ಹಾಕಬೇಕು. ನೀವೆಲ್ಲ ನೀರನ್ನು ಚೆನ್ನಾಗಿ ಹಾಕ್ತಾ ಇದ್ದೀರಾ ಅಂತಂದರೆ ನೆಕ್ಸ್ಟ್ ಬರುವಂಥ ಕಾರಣ ಏನು ಅಂತಂದರೆ ಗಿಡಗಳಿಗೆ ಪೊಟ್ಯಾಷಿಯಮ್ನ ಅಂಶ ಕಡಿಮೆಯಾಗಿದೆ ಅಂತಂದರೆ ಮೊಗ್ಗುಗಳಿಗೆ ಬೇಕಾಗಿರುವಂಥ ಪೊಟ್ಯಾಷಿಯಮ್ ಅಂಶ ಸಿಗ್ತಾ ಇಲ್ಲ ಅಂತಲೇ ಅರ್ಥ. ಆವಾಗ ನೀವೇನು ಮಾಡ್ಬೋದು, ಬಾಳೆಹಣ್ಣಿನ ಸಿಪ್ಪೆಯನ್ನು ಈ ರೀತಿ ಒಣಗಿಸಿ ಪೌಡರ್ ಮಾಡಿ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ರೆ ಇದು ನಿಮ್ಮ ಗಿಡದಲ್ಲಿ ಮೊಗ್ಗುಗಳು ಬರ್ತಾ ಇಲ್ಲ, ಹೂಗಳಾಗ್ತಾ ಇಲ್ಲ ಅಂತಂದಾಗ ನೀವು ಈ ರೀತಿ ಒಂದೊಂದು ಚಮಚದಷ್ಟು ವಾರಕ್ಕೊಮ್ಮೆ ಹಾಕಿದ್ರೂ ಕೂಡ ನಿಮ್ಮ ಗಿಡದಲ್ಲಿ ಏನಾಗುತ್ತೆ, ಮೊಗ್ಗುಗಳು ಖಂಡಿತ ಬರುತ್ತೆ. ಆದರೆ ಅದಕ್ಕೂ ಮುಂಚೆ ನೀರನ್ನು ನೀವೇನು ಮಾಡಬೇಕು, ಚೆನ್ನಾಗಿ ಬಳಸಿ ಗಿಡಗಳಿಗೆ ಎಷ್ಟು ಬೇಕೋ ಅಷ್ಟನ್ನೇ ಹಾಕಬೇಕು. ನೋಡಿ, ಇದು ಗಿಡ ನಿಮಗೆ ನೋಡಿದ್ರೆ ಅನಿಸ್ತಾ ಇರ್ಬೋದು ಎಷ್ಟು ಹೆಲ್ದಿಯಾಗಿದೆ, ಎಷ್ಟು ಲಶ್ ಗ್ರೀನ್ ಆಗಿದೆ. ಆ ನಂತರ ಮೆಗ್ನೀಷಿಯಂ ಸಲ್ಫೇಟ್, ಈ ಮೆಗ್ನೀಷಿಯಂನ ಕೊರತೆ ಉಂಟಾದರೂ ಕೂಡ ಗಿಡದ ಎಲೆಗಳು ಹಳದಿ ಆಗುತ್ತೆ. ಈ ಒಂದು ಕಾರಣ ನಿಮ್ಮ ಗಿಡದಲ್ಲಿ ನಾನು ಹೇಳಿರುವಂಥ ಕಾರಣಗಳು ಯಾವುದೂ ಇಲ್ಲ, ಆದರೂ ಕೂಡ ಹಳದಿ ಆಗ್ತಾ ಇದೆ ಅಂತಂದರೆ ಈ ಒಂದು ಟಿಪ್ಪನ್ನು ಫಾಲೋ ಮಾಡಿ ನೋಡಿ. ಒಂದು ಎಂಟರಿಂದ ಹತ್ತು ದಿನಗಳ ಗ್ಯಾಪಲ್ಲಿ ಈ ರೀತಿ ಮೆಗ್ನೀಷಿಯಂ ಸಲ್ಫೇಟ್ ಅನ್ನುವಂಥ ಒಂದು ವಸ್ತು ಸಿಗುತ್ತೆ, ಎಪ್ಸಮ್ ಸಾಲ್ಟ್. ಇದನ್ನು ನೀವು ಒಂದು ಚಮಚ ಅಥವಾ ಅರ್ಧ ಚಮಚದಷ್ಟು, ಹತ್ತರಿಂದ ಹದಿನೈದು ಇಂಚಿನ ಪಾಟ್ ಇದೆ ಅಂತಂದರೆ ಒಂದು ಚಮಚ ಹಾಕಿ, ಆರರಿಂದ ಏಳು ಇಂಚು ಎಂಟು ಇಂಚಿನ ಪಾಟ್ ಇದೆ ಅಂತಂದರೆ ಅರ್ಧ ಚಮಚದಷ್ಟು ಎಪ್ಸಮ್ ಸಾಲ್ಟನ್ನು ನೀವೇನು ಮಾಡ್ಬೋದು, ಈ ರೀತಿ ಗಿಡಗಳಿಗೆ ಹಾಕಿದಾಗ ಅಲ್ಲಿ ಗಿಡಗಳು ಗಿಡದ ಎಲೆಗಳು ಹಳದಿ ಆಗೋದನ್ನು ನೀವು ತಪ್ಪಿಸ್ಬೋದು. ನೋಡಿ, ಈ ರೀತಿ ಇನ್ನೊಂದು ವಿಷಯ ಏನು ಅಂತಂದರೆ ಈ ರೀತಿ ಗಿಡದ ಎಲೆಗಳ ನರಗಳು ಹಳದಿಯಾಗಿ ಕಾಣಿಸ್ತಾ ಇದೆ ಅಂತಂದರೆ ಇಲ್ಲಿ ಕಬ್ಬಿಣ ಅಂಶದ ಕೊರತೆ ಉಂಟಾಗಿದೆ ಅಂತ ಅರ್ಥ. ಇವಾಗ ನಾವೇನು ಮಾಡಬೇಕು, ಇದಕ್ಕೆ ಒಂದು ಈ ರೀತಿ ತುಕ್ಕು ಹಿಡಿದಿರುವಂಥ ಒಂದು ಕೀಲಿದ್ರೆ ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ವಸ್ತು, ಕೀಲ್ ಅಂತಾನೆ ಅಲ್ಲ, ಯಾವುದೇ ಒಂದು ವಸ್ತು, ಚಿಕ್ಕ ವಸ್ತುವನ್ನು ತುಕ್ಕು ಹಿಡಿದಿರೋದನ್ನು ತಗೊಳ್ಳಿ. ಈ ರೀತಿ ಮಣ್ಣಿನಲ್ಲಿ ಜಸ್ಟ್ ನೀವು ಪೋಕ್ ಮಾಡಿಬಿಡಿ. ಈ ತುಕ್ಕು ಹಿಡಿದಿರೋ ವಸ್ತು ಏನು ಮಾಡುತ್ತೆ, ನೀವು ನೀರನ್ನು ಹಾಕಿದಾಗ ಆ ನೀರಿನಲ್ಲಿ ತನ್ನಲ್ಲಿರುವಂಥ ಒಂದು ಕಬ್ಬಿಣ ಅಂಶವನ್ನು ರಿಲೀಸ್ ಮಾಡುತ್ತೆ. ಆವಾಗ ಗಿಡದ ಎಲೆಗಳು ಈ ರೀತಿ ನರಗಳಾಗಿರ್ಬೋದು, ಎಲೆಗಳಾಗಿರ್ಬೋದು ಹಳದಿ ಆಗ್ತಾ ಇದ್ದರೆ ಅದರಿಂದ ನೀವು ಅದನ್ನು ಕಂಟ್ರೋಲ್ ಕೂಡ ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ ಐರನ್ ಡಸ್ಟ್ ಅಂತ, ಅದನ್ನು ಕೂಡ ನೀವು ತರಿಸ್ಕೊಂಡ್ಬಿಟ್ಟು ಹಾಕ್ಬೋದು. ಆದರೆ ನನ್ನ ಪ್ರಕಾರ ಗಾರ್ಡನಿಂಗ್ ಯಾವಾಗಲೂ ಬಜೆಟ್ ಫ್ರೆಂಡ್ಲಿ ಆಗಿರಬೇಕು. ಸೊ ಹಾಗಾಗಿ ಈ ರೀತಿ ತುಕ್ಕು ಹಿಡಿದಿರುವಂಥ ವಸ್ತುಗಳನ್ನು ಹಾಕಿದರೂ ಕೂಡ ನೀವು ಗಿಡಗಳಿಗೆ ಉಂಟಾಗ್ತಿರುವಂಥ ಐರನ್ ಡೆಫಿಷಿಯನ್ಸನ್ನು ಕಡಿಮೆ ಮಾಡ್ಕೊಳ್ಬೋದು.
ನೋಡಿ, ಇದನ್ನು ನಾನು ಲಾಸ್ಟ್ ನಾನು ನಿಮಗೆ ರಿಪೋರ್ಟ್ ಮಾಡಬೇಕಾದ್ರೆ ತೋರಿಸಿದ್ನಲ್ಲ ಆ ಒಂದು ಗಿಡ, ಅದರಲ್ಲಿ ಎಷ್ಟು ಚೆನ್ನಾಗಿ ಮೊಗ್ಗು ಬರ್ತಾ ಇದೆ. ನಾನು ಫಸ್ಟ್ನಲ್ಲಿ ನಿಮಗೆ ಹೂಗಳು ಎರಡಾಗಿರೋದನ್ನು ತೋರಿಸ್ತಿದ್ನಲ್ಲ ಅದೇ ಗಿಡ ಇದು. ನೋಡಿ, ಈ ರೀತಿ ಎಲೆಗಳು ಎಷ್ಟು ಹೆಲ್ದಿಯಾಗಿರುತ್ತೋ ಅಷ್ಟು ಗಿಡದಲ್ಲಿ ಏನಾಗುತ್ತೆ, ಮೊಗ್ಗುಗಳು ಬರುತ್ತೆ. ನಾವು ಗಿಡಗಳನ್ನು ಹೆಲ್ದಿಯಾಗಿ ಇಟ್ಕೊಳ್ಬೇಕು ಅಂತಂದರೆ ನಾವು ಮೊದಲು ಏನು ಮಾಡಬೇಕು, ಮಣ್ಣಿನಲ್ಲಿ ಯಾವುದೇ ರೀತಿ ಫಂಗಸ್ ಬರದೇ ಇರೋ ರೀತಿ, ಗಿಡದ ಎಲೆಗಳ ಮೇಲೆ ಸ್ಟೆಮ್ ಮೇಲೆ ಯಾವುದೇ ರೀತಿ ಫಂಗಸ್ ಬರದೇ ಇರೋ ರೀತಿ ನೋಡ್ಕೊಳ್ಬೇಕು. ಆ ನಂತರ ನೋಡಿ, ಈ ರೀತಿ ಮೊಗ್ಗುಗಳು ಬಂದು ಮೊಗ್ಗುಗಳ ಮೇಲೆ ಕೀಟಗಳು ಬಂದಾಗ ನಾವು ಯಾವ ರೀತಿ ಇದನ್ನು ಕ್ಯೂರ್ ಮಾಡಬೇಕು ಅನ್ನೋದನ್ನು ಕೂಡ ಈ ವಿಡಿಯೋನಲ್ಲಿ ತೋರಿಸ್ ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವೇನು ಮಾಡಬೇಕು, ಗಿಡಗಳಿಗೆ ಪ್ರಾಪರ್ ಸನ್ಲೈಟ್ ಒಂದು ಮೂರಿಂದ ನಾಲ್ಕು ಗಂಟೆಗಳ ಬಿಸಿಲು ಸಿಕ್ಕಾಗ ಮಾತ್ರ ಗಿಡಗಳು ಹೆಲ್ದಿಯಾಗಿ ಬೆಳೆಯುತ್ತೆ. ಕಂಪ್ಲೀಟಾಗಿ ಅಲ್ಲಿ ಬಿಸಿಲು ಬರ್ತಾ ಇಲ್ಲ, ಪೂರ್ತಿ ದಿನ ಏನಾಗ್ತಾ ಇದೆ ನೆರಳಿದೆ ಅಂತಂದರೆ ಆ ಒಂದು ಪ್ಲೇಸ್ನಲ್ಲಿ ನಿಮ್ಮ ಗಿಡಗಳಿದ್ರೂ ಕೂಡ ಮೊಗ್ಗುಗಳು ಬರಲ್ಲ. ಇಲ್ಲ ನಿಮ್ಮ ಗಿಡ ಬೆಳಗ್ಗೆಯಿಂದ ಈವ್ನಿಂಗ್ವರೆಗೂ ಫುಲ್ ಸನ್ಲೈಟಲ್ಲಿದೆ, ತುಂಬಾ ಒಂದು ಸುರಿ ಸುಡು ಬಿಸಿಲು ಬರ್ತಾ ಇದೆ ಅನ್ನುವಂಥ ಪ್ಲೇಸ್ನಲ್ಲಿದ್ದರೂ ಕೂಡ ನಿಮ್ಮ ಗಿಡದಲ್ಲಿ ಮೊಗ್ಗುಗಳು ಹೂಗಳು ಬರಲ್ಲ. ಅಂಥ ಕಂಡೀಷನ್ನಲ್ಲೂ ಕೂಡ ಏನಾಗುತ್ತೆ, ಗಿಡದ ಎಲೆಗಳು ಮೊಗ್ಗುಗಳು ಹಳದಿಯಾಗಿ ಉದುರುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಒಂದು ನಾಲ್ಕರಿಂದ ಐದು ಗಂಟೆಗಳವರೆಗೆ ಬಿಸಿಲು ಬರುವಂಥ ಜಾಗದಲ್ಲಿಟ್ಟರೂ ಕೂಡ ಗಿಡಗಳು ಹೆಲ್ದಿಯಾಗಿ ಗ್ರೋ ಆಗುತ್ತೆ. ಆನಂತರ ನೋಡಿ, ಗಿಡದ ಎಲೆಗಳಲ್ಲಿ ಸ್ಟೆಮ್ ಮೇಲೆ ಅಥವಾ ಈ ಮೊಗ್ಗುಗಳ ಮೇಲೆ ಏನಾದರೂ ಇನ್ಸೆಕ್ಟ್ಸ್ ಅಂಟ್ಕೊಂಡಿದ್ರೆ ಅದನ್ನು ನೀವೇನು ಮಾಡಿ, ಈ ರೀತಿ ಒಂದು ನೀರಿನಲ್ಲಿ ಒಂದು ಎರಡರಿಂದ ಮೂರು ಹನಿಯಷ್ಟು ನೀವು ಶ್ಯಾಂಪು ಆಗಿರ್ಬೋದು, ಡಿಶ್ ವಾಶ್ ಆಗಿರ್ಬೋದು ಅಥವಾ ಯಾವುದಾದ್ರೂ ಲಿಕ್ವಿಡ್ ಸೋಪನ್ನು ಹಾಕಿ ಈ ರೀತಿ ಒಂದು ಕಾಟನ್ ಬಟ್ಟೆಯಿಂದ ಚೆನ್ನಾಗಿ ಅದನ್ನು ಕ್ಲೀನ್ ಮಾಡಿ ಒರೆಸಿ ತೆಗೆದಾಕ್ಬಿಡಿ. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಈ ಮಿಲಿಬಗ್ಸ್ ಎಲ್ಲ ಇರುತ್ತಲ್ಲ, ಇದು ಈ ರೀತಿ ಪೇಸ್ಟ್ ಥರ ಅಂಟ್ಕೊಂಡಿರುತ್ತೆ. ಈ ಒಂದು ಸಂದರ್ಭದಲ್ಲಿ ನೀವು ಸ್ಪ್ರೇ ಮಾಡಿದಾಗ ಕೆಲವೊಮ್ಮೆ ಹೋಗ್ಬೋದು, ಹೋಗದೇನೂ ಇರ್ಬೋದು. ಆವಾಗ ನೀವೇನು ಮಾಡ್ಬೋ ಮಾಡಬೇಕು ಅಂತಂದರೆ ಈ ರೀತಿ ಮಾಡಿದಾಗ ಅದರ ಒಂದು ಅಂಟಂಟು ಪದಾರ್ಥ ಏನಿರುತ್ತಲ್ಲ ಈ ಒಂದು ಕಾಂಡದ ಮೇಲೆ ಅಂಟ್ಕೊಂಡಿರೋದು, ಅದು ಕಂಪ್ಲೀಟಾಗಿ ತೊಳೆದು ಹೋಗುತ್ತೆ. ಆವಾಗ ಮತ್ತೆ ಆ ಗಿಡದ ಮೇಲೆ ಈ ರೀತಿಯ ಒಂದು ಕೀಟಗಳು ಬರದಂತೆ ನೀವು ತಡೆಗಟ್ಬೋದು, ಸ್ವಲ್ಪ ದಿನದ ಮಟ್ಟಿಗಾದರೂ ತಡಿಬೋದು. ಇವಾಗ ಬಿಸಿಲಿರೋದ್ರಿಂದ ಈ ರೀತಿ ಮಿಲಿಬಗ್ಸ್ ಬರುವುದು ಸರ್ವೇ ಸಾಮಾನ್ಯ. ಆನಂತರ ನೀವೇನು ಮಾಡಬೇಕು, ಗಿಡಗಳಿಗೆ ನೀರನ್ನು ಹಾಕೋದನ್ನು ಕೂಡ ಗಮನವಹಿಸಿ. ನೀರನ್ನು ಎಷ್ಟು ಹಾಕಬೇಕು, ಹಾಕ್ತಾನೇ ಇದ್ದೀರಾ ಹಾಕ್ತಾನೇ ಇದ್ದೀರಾ, ಕೆಳಗಡೆ ಡ್ರೈನೇಜ್ ಹೋಲ್ನಿಂದ ನೀರು ಪಾಸ್ ಆಗ್ತಾ ಇದ್ದರೂ ನೀವು ನೀರನ್ನು ಹಾಕ್ತಾ ಇದ್ದೀರಾ ಅಂತಂದರೆ ಅಂಥ ಸಂದರ್ಭದಲ್ಲೂ ಕೂಡ ಏನಾಗುತ್ತೆ, ಗಿಡದ ಎಲೆಗಳು ಹಳದಿ ಆಗುತ್ತೆ. ಇದಕ್ಕೋಸ್ಕರ ನೀವೇನು ಮಾಡಬೇಕು, ಸ್ವಲ್ಪ ನೀರನ್ನು ಹಾಕಿ ಒಂದು ಐದು ನಿಮಿಷ ವೇಟ್ ಮಾಡಿ. ಕೆಳಗಡೆ ಡ್ರೈನೇಜ್ ಹೋಲ್ನಿಂದ ನೀರು ಹರಿದು ಬರ್ತಾ ಇದೆ ಅಂತಂದರೆ ನೀವೇನು ಮಾಡಬೇಕು, ಆವಾಗ ನೀರು ಹಾಕೋದನ್ನು ನಿಲ್ಲಿಸಬೇಕು. ಆ ನಂತರ ಇನ್ನೊಂದು ವಿಷಯ ಏನು ಅಂತಂದರೆ, ನೀರು ಎಷ್ಟು ಹಾಕ್ತಿದ್ದೀರಾ, ಒಂದು ಅರ್ಧ ಮಗ್ನಷ್ಟು ನೀರು ಹಾಕಿದ್ರ ನೀರು ಡ್ರೈನೇಜ್ ಹೋಲ್ನಿಂದ ನೀರು ಬರ್ತಾ ಇಲ್ಲ, ನೀವು ಸ್ಟಾಪ್ ಮಾಡಿದ್ರಿ. ಆದರೆ ನೀವು ಹಾಕಿರುವಂಥ ನೀರು ಕೆಳಗಡೆ ಬೇರುವರೆಗೂ ನೀರು ತಲ್ ತಲುಪೇ ಇಲ್ಲ, ನೀರು ನೀರಿನಿಂದ ಬೇರುಗಳು ಹಸಿಯಾಗಿಲ್ಲ ಅಥವಾ ಆ ಬೇರುಗಳು ಒಣಗಿರುವಂಥ ಮಣ್ಣಿನಲ್ಲೇ ಇದೆ ಅಂತಂದರೆ ಆವಾಗ ಕೂಡ ಗಿಡ ಸ್ಟ್ರೆಸ್ನಲ್ಲಿ ಬಂದು ಎಲೆಗಳು ಏನಾಗುತ್ತೆ, ಹಳದಿ ಆಗೋದಕ್ಕೆ ಕಾರಣ ಆಗುತ್ತೆ.
ನೆಕ್ಸ್ಟ್ ಬಂದು ಗಿಡದ ಎಲೆಗಳು ಹಳದಿ ಆಗ್ತಾ ಇದೆ ಅಂತಂದರೆ ಎರಡನೇದಾಗಿ ನಿಮ್ಮ ಗಿಡದ ಪಾಟ್ನ ಡ್ರೈನೇಜ್ ಹೋಲ್ ಸರಿಯಾಗಿರಬೇಕು. ಎಕ್ಸೆಸ್ ವಾಟರ್ ಆಗಿರ್ಬೋದು, ಎಕ್ಸೆಸ್ ಫರ್ಟಿಲೈಸರ್ ಆಗಿರ್ಬೋದು, ಡ್ರೈನೇಜ್ ಹೋಲ್ನಿಂದ ಪಾಸ್ ಆಗ್ತಾ ಇದ್ದಾಗ ಕೂಡ ನಿಮ್ಮ ಗಿಡದ ಎಲೆಗಳು ಹೆಲ್ದಿಯಾಗಿ ಬೆಳೆಯೋದಕ್ಕೆ ಒಂದು ಮುಖ್ಯ ಕಾರಣ ಆಗುತ್ತೆ. ಆ ನಂತರ ಇವಾಗ ಬಿಸಿಲಿರೋದ್ರಿಂದ ಕೆಂಪು ಇರುವೆಗಳು ಪಾಟ್ನ ಕೆಳಗಡೆ ಬಂದು ಮನೆ ಮಾಡ್ಕೊಳ್ಳುತ್ತೆ. ಸೊ ಮೇಲಿನ ಮೇಲೆ ನೀವೇನು ಮಾಡ್ತಾಯಿರಿ, ಗಿಡದ ಈ ಪಾಟ್ ಏನಿರುತ್ತಲ್ಲ ಪ್ಲೇಸನ್ನು ಚೇಂಜ್ ಮಾಡ್ತಾಯಿರಿ. ವಾರಕ್ಕೊಂದು ಸರ್ತಿನಾದರೂ ಗಿಡಗಳನ್ನು ಎತ್ತಿ ನೋಡಿ ಅದರ ಕೆಳಗಡೆ ಯಾವುದಾದ್ರೂ ಇನ್ಸೆಕ್ಟ್ಸ್ ಇದೆಯಾ, ಇರುವೆಗಳಿದೆಯಾ ಅನ್ನೋದನ್ನು ಕೂಡ ನೀವು ಗಮನವಹಿಸಿ ಅಲ್ಲಿ ಏನು ಮಾಡಿ, ಈ ಲಕ್ಷ್ಮಣ್ ರೇಖಾ ಅಂತ ಒಂದು ಚಾಕ್ ಪೀಸ್ ಸಿಗುತ್ತೆ, ಅದನ್ನು ನೀವು ಪಾಟ್ನ ಸುತ್ತ ಏನು ಮಾಡ್ಬೋದು, ಲೈನ್ ಎಳೆದು ಬಿಟ್ಟರೆ ಅಲ್ಲಿ ಇರುವೆಗಳು ಬರಲ್ಲ. ಇಲ್ಲ ಅಂತಂದರೆ ನೀವು ಅದನ್ನು ಸ್ವಲ್ಪ ಪೌಡ್ರ್ ಮಾಡ್ಕೊಂಡ್ಬಿಟ್ಟು ಪಾಟ್ನ ಕೆಳಗಡೆ ಹಾಕಿದ್ರೂ ಕೂಡ ಇರುವೆಗಳು ಬರದೇ ಇರೋ ರೀತಿ ನೀವು ತಡಿಬೋದು. ಆವಾಗ ಏನು ಮಾಡುತ್ತೆ, ಗಿಡದ ಮೇಲೆ ಈ ಮಿಲಿ ಬಗ್ಸ್ ಬರೋದು ಕೂಡ ತುಂಬ ಒಂದು ಹಂತದವರೆಗೆ ಕಡಿಮೆ ಆಗುತ್ತೆ. ಯಾಕಂತಂದರೆ ಈ ಮಿಲಿ ಬಗ್ಸ್ಗಳಿಗೆ ಆಶ್ರಯ ಕೊಡೋದೇ ಈ ಕೆಂಪು ಇರುವೆಗಳು. ಅವೇನು ಮಾಡುತ್ತೆ ಅಂತಂದರೆ ಮಿಲಿ ಬಗ್ಸ್ಗಳು ಹೆಚ್ಚಾಗೋದಕ್ಕೆ ಸಪೋರ್ಟ್ ಮಾಡುತ್ತೆ. ಆನಂತರ ಅವು ಹೆಚ್ಚಾದಂತೆಲ್ಲ ಅವುಗಳಿಗೆ ಫುಡ್ ಸಪ್ಲೈ ಕೂಡ ಈ ಕೆಂಪು ಇರುವೆಗಳೇ ಮಾಡುತ್ತೆ. ನೆಕ್ಸ್ಟ್ ಬಂದು ಈ ಗಿಡದ ಕಾಂಡಗಳು ಉದ್ದಕ್ಕೆ ಹೋಗಿದೆ, ಅದರಲ್ಲಿ ನೀವು ಎಷ್ಟೇ ಫರ್ಟಿಲೈಸರ್ ಹಾಕಿದರೂ ಕೂಡ ವರ್ಕ್ ಆಗ್ತಾ ಇಲ್ಲ ಅಂತಂದರೆ ಗಿಡ ಏನಾಗ್ತಾ ಇದೆ, ಅದರ ಬೇರುಗಳು ಚೆನ್ನಾಗಿ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಆ ಮಣ್ಣನ್ನು ನೀವೇನು ಮಾಡಬೇಕು, ಸಾಧ್ಯವಾದಷ್ಟು ಆ್ಯಸಿಡಿಕ್ ಆಗಿ ಇಟ್ಕೊಳ್ಳಿ. ವಾರಕ್ಕೊಮ್ಮೆ ಅಥವಾ ಹದಿನೈದು ದಿನಕ್ಕೊಮ್ಮೆ ಅದರಲ್ಲಿ ಸ್ವಲ್ಪ ಟೀ ಪೌಡ್ರ್ ಅಥವಾ ಕಾಫಿ ಪೌಡ್ರ್ ಹಾಕೋದ್ರಿಂದ ಗಿಡದ ಮಣ್ಣು ಏನಾಗುತ್ತೆ, ಆ್ಯಸಿಡಿಕ್ ಆಗಿರುತ್ತೆ, ಬೇರುಗಳು ಚೆನ್ನಾಗಿ ಆ್ಯಕ್ಟಿವ್ ಆಗಿ ನೀವು ಹಾಕುವಂಥ ಫರ್ಟಿಲೈಸರ್ ಎಷ್ಟೇ ಎತ್ತರವಾಗಿದ್ದರೂ ಗಿಡದ ತುದಿಯವರೆಗೂ ಏನು ಮಾಡುತ್ತೆ, ಆ ಒಂದು ಫರ್ಟಿಲೈಸರನ್ನು ತಲುಪಿಸುವಂಥ ಈ ಕೆಲಸ ಈ ಒಂದು ಟೀ ಪೌಡರ್ ಮಾಡುತ್ತೆ. ನೋಡಿದ್ರಲ್ಲ ಯಾವ ಯಾವ ಕಾರಣಗಳಿಂದ ದಾಸವಾಳ ಗಿಡದ ಎಲೆಗಳು ಹಳದಿಯಾಗುತ್ತೆ, ಮೊಗ್ಗುಗಳು ಉದುರುತ್ತೆ ಅನ್ನೋದನ್ನು ಈ ವಿಡಿಯೋನಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀನಿ. ಇನ್ನೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ನಲ್ಲಿ ತಿಳಿಸಿ, ನಾನು ಖಂಡಿತ ಆನ್ಸರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. Thanks for watching. Bye. Happy gardening. Take care. Bye.